Hi, welcome to Yoyo Kannada. Jio ತನ್ನ DTH ಮತ್ತು jio broadband ಸೇವೆಯನ್ನ ಹೊರತರ್ತಾ ಇರೋದು ಈಗಾಗಲೇ ಗೊತ್ತಿರೋ ವಿಷಯ. ಆದ್ರೆ ಈಗ ಹೊಸ ಸುದ್ದಿ ಹೊರಬಿದ್ದಿದ್ದು jio broadband ಬಗೆಗಿನ ಕೆಲವು ಮಾಹಿತಿಗಳು ಲೀಕ್ ಆಗಿದೆ. jio broadband ಸೇವೆ 3 ತಿಂಗಳು ಉಚಿತವಾಗಿರಲಿದೆ. ಇನ್ನು ಸ್ಪೀಡ್ ಡೇಟಾ ಸೇವೆಯಲ್ಲೂ ಮುಂದಿರುವ jio broadband ಎಲ್ಲರ ಹುಬ್ಬೇರಿಸಿದೆ. jio broadband ಹೊರಬಿದ್ದಿರುವ ಶಾಕಿಂಗ್ ಮಾಹಿತಿಗಳಲ್ಲಿ ಇದು ಕೂಡ ಒಂದಾಗಿದ್ದು, jio broadband 400 Mbps ಸ್ಪೀಡ್ನಲ್ಲಿ ಕಾರ್ಯನಿರ್ವಹಿಸುತ್ತದೆ. jio ಸಿಮ್ನಂತೆಯೇ jio broadband ಸಹ 3 ತಿಂಗಳು ಉಚಿತವಾಗಿರಲಿದೆ ಎನ್ನುವ ಮಾಹಿತಿ ಹೊರಬಿದ್ದಿದೆ. ಇನ್ನು ಹಳೆಯ ಬ್ರಾಡ್ಬ್ಯಾಂಡ್ ರಿಸೀವರ್ ಮೇಲೆ 100ರಷ್ಟು ಕ್ಯಾಶ್ ಬ್ಯಾಕ್ ಸಿಗಲಿದೆ. jio 3 ಬ್ರಾಡ್ಬ್ಯಾಂಡ್ ಪ್ಲಾನ್ಗಳನ್ನು ಬಿಡುಗಡೆ ಮಾಡುತ್ತಿದ್ದು, 500 ರುಪೀಸ್ಗೆ 600 GB ಡೇಟಾವನ್ನ 15 Mbps ಸ್ಪೀಡ್ನಲ್ಲಿ ನೀಡ್ತಾ ಇದೆ. ಇನ್ನೊಂದು ಪ್ಲಾನ್ನಲ್ಲಿ 800 ರೂಪಾಯಿಗೆ ಪ್ರತಿ ತಿಂಗಳು ಅನ್ಲಿಮಿಟೆಡ್ ಡೇಟಾವನ್ನ 10 Mbps ಸ್ಪೀಡ್ನಲ್ಲಿ ನೀಡ್ತಾ ಇದೆ. jio broadband ಬಗ್ಗೆ ಲೀಕ್ ಆಗಿರುವ ಮಾಹಿತಿಯಲ್ಲಿ ಪ್ರತಿ ದಿವಸ 400 Mbps ಸ್ಪೀಡ್ನಲ್ಲಿ 300 GB data ನೀಡಲಾಗ್ತಿದೆ ಎನ್ನಲಾಗಿದೆ. ಆದರೆ ಇದಕ್ಕೆ ವಿಧಿಸಿರುವ ದರದ ಬಗ್ಗೆ ಮಾಹಿತಿ ಇನ್ನೂ ಹೊರಬಿದ್ದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.